ಲಂಡನ್ನಿನಲ್ಲಿದ್ದರೂ ಬಯಲುಸೀಮೆ ಜಿಲ್ಲೆಗಳಿಗೆ ಶಾಶ್ವತ ನೀರಾವರಿ ಒದಗಿಸುವ ನಿಟ್ಟಿನಲ್ಲಿ ಹೋರಾಡುತ್ತಿದ್ದರು. ಪಟ್ಟಣದಲ್ಲಿ ಡಾಕ್ಟರ್ ಮಧುಸೀತಪ್ಪರವರ ನಿಧನಕ್ಕೆ ಹಲವು ಗಣ್ಯರು ಸಂತಾಪ. ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಹೋಬಳಿಯ ಶಿವಪು ಶಿವಪುರ ಸಮೀಪ ಇರುವ ಗ್ಯಾದವಾಂಡ್ಲಪಲ್ಲಿ ಸಮೀಪ ವಾಣಿಜ್ಯೋದ್ಯಮ ಬೆಳೆಗಳನ್ನು ಬೆಳೆಯುತ್ತಾ ಎಸ್ಟೇಟ್ ಮಾಡಿಕೊಂಡಿದ್ದ ಡಾಕ್ಟರ್ ಮಧುಸೀತಪ್ಪರವರು ಶಾಶ್ವತ ನೀರಾವರಿ ಹೋರಾಟದಲ್ಲಿ ಸಕ್ರಿಯರಾಗಿದ್ದು, ಅವರು ಲಂಡನ್ನಲ್ಲಿ ಲಂಡನ್ನಿನಲ್ಲಿ ವೈದ್ಯರಾಗಿದ್ದರೂ ಕೂಡ ನಿರಂತರವಾಗಿ ಬಯಲುಸೀಮೆ ಜಿಲ್ಲೆಗಳಿಗೆ ಶಾಶ್ವತ ನೀರಾವರಿಯನ್ನು ಒದಗಿಸಬೇಕು ಎಂಬ ನಿಟ್ಟಿನಲ್ಲಿ ಸಂಬಂಧಪಟ್ಟ ಸಚಿವರುಗಳ ಜೊತೆಗೆ ಮುಖ್ಯಮಂತ್ರಿ ಹಾಗೂ ಸಂಬಂಧಪಟ್ಟ ಕೇಂದ್ರ ಸಚಿವರೊಂದಿಗೂ ಕೂಡ ನಿರಂತರವಾಗಿ ನಿಕಟ ಸಂಪರ್ಕವನ್ನು ಹೊಂದಿ ಹಲವು ಯೋಜನೆಗಳ ಬಗ್ಗೆ ಅವರದೇ ಆದ ಅಭಿಪ್ರಾಯಗಳನ್ನು ಮಂಡಿಸುತ್ತಿದ್ದರು. ಅಂತಹ ಧೀಮಂತ ನಾಯಕ ಗುರುವಾರ ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆಯಂತೆ ಅವರು ನಿಧನರಾಗಿದ್ದು, ಅನಾರೋಗ್ಯದಿಂದ ಮತ್ತು ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಕೂಡ ಇದ್ದವು ಎನ್ನಲಾಗಿದೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಕೆ ಪಿ ಆರ್ ಎಸ್ನ ಜಿಲ್ಲಾ ಸಂಚಾಲಕ ಚನ್ನರಾಯಪ್ಪ, ರೈತ ಸಂಘದ ವಿವಿಧ ಮುಖಂಡರು ಬಾಗೇಪಲ್ಲಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿ ಅವರಿಗೆ ಸಂತಾಪ ಸೂಚಿಸಿ ಅವರ ಅಂತಿಮ ದರ್ಶನವನ್ನು ಪಡೆದರು. ಇಂತಹ ಧೀಮಂತ ನಾಯಕನನ್ನು ಕಳೆದುಕೊಂಡಂಥ ನಾವು ನಿಜವಾಗಲೂ ಒಬ್ಬ ನೀರಾವರಿ ಹೋರಾಟಗಾರ, ನೀರಾವರಿ ತಜ್ಞನನ್ನು ಕಳೆದುಕೊಂಡಿದ್ದೇವೆ. ಇದು ನಮ್ಮ ಭಾಗಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂಬ ಅಭಿಪ್ರಾಯಗಳನ್ನು ಮತ್ತು ನೋವನ್ನು ಹಂಚಿಕೊಂಡರು.
ರೆಡ್ಡಿ ರೆಡ್ಡಿ ಆಡೆ ನಿಲ್ಸ್ಕೊಟ್ಲೆ ರೆಡ್ಡಿ ಆಡೆ ನಿಲ್ಸ್ಕೊ ಫೋನ್ చేసి.
ಮಧು ಸೀತಪ್ಪ ಒಬ್ಬ ಧೀಮಂತ ಭವಿಷ್ಯತ್ತಿನ ನಾಯಕರು, ಭವಿಷ್ಯತ್ತಲ್ಲಿ ಒಬ್ಬ ಧೀಮಂತ ನಾಯಕರು ಅಂತ ನಾವು ಇತ್ತು. ಸುಮಾರು ಇಪ್ಪತ್ತು ವರ್ಷಗಳಿಂದ ನಮಗೆ ಭಾಳ ಚಿರಪರಿಚಿತರು. ಇವತ್ತು ನೀರಾವರಿ ಹೋರಾಟದಲ್ಲಿ ಅವರು ನಮ್ಮ ಜೊತೆ ಇಪ್ಪತ್ತು ವರ್ಷಗಳಿಂದ ನೀರಾವರಿ ಹೋರಾಟಗಳಲ್ಲದೆ ಹಲವಾರು ಯೋಜನೆಗಳನ್ನು ಈ ಥರ ಮಾಡಿದ್ರೆ ಬಯಲುಸೀಮೆ ಭಾಗಕ್ಕೆ ನೀರನ್ನು ಹರಿಸ್ಬೋದು ಅಂತ ಅವರೂ ಸರ್ಕಾರಕ್ಕೆ ಮನ ಮುಟ್ಟಿಸಿದ್ರು. ಇವತ್ತು ಒಳ್ಳೆಯ ಸಾಮಾಜಿಕ ಸಾರ್ವಜನಿಕವಾಗಿ ಸಮಾಜ ಸೇವೆಗೆ ಸಾಮಾಜಿಕ ಸೇವೆಯಲ್ಲಿ ನಿರತವಾಗಿದ್ದವರು. ಇವತ್ತು ಅಂಥ ನಾಯಕನನ್ನು ನಾವು ಅಗಲಿರೋದು ಈ ಕ್ಷೇತ್ರದಲ್ಲಿ ತುಂಬಲಾರದ ನಷ್ಟ ಆಗಿದೆ. ಅವ್ರಿಗೂ ಅವರ ಒಂದು ಅಗಲಿಕೆಯನ್ನು ಅವರ ಕುಟುಂಬಕ್ಕೆ ದೇವರು ಈ ನೋವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತಂದ್ಬಿಟ್ಟು ನಾನು ಈ ಮೂಲಕ.
ತಿಳಿಸಿ.
ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಅವ್ರ ತಂದೆಯವರು. ಇವರು ಲಂಡನ್ನಲ್ಲಿ ಡಾಕ್ಟರ್ ಆಗಿದ್ದರು. ಅವರು ವಿದ್ಯಾರ್ಥಿ ದಶೆಯಿಂದಲೇ ಸ್ವಲ್ಪ ಹೋರಾಟದ ಕಿಚ್ಚನ್ನು ಅವರು ಅವರಲ್ಲಿತ್ತು. ಅದಾದ ನಂತರದಲ್ಲಿ ಅವರು ಲಂಡನ್ನಿಂದ ಲಂಡನ್ನಲ್ಲಿದ್ದ ಸಂದರ್ಭದಲ್ಲಿ ಜಿ ವಿ ಶ್ರೀರಾಮ್ ರೆಡ್ಡಿ ಶಾಶ್ವತ ನೀರಾವರಿ ನಮ್ಮ ಚಿಕ್ಕಬಳ್ಳಾಪುರ ಅವಿಭಾಜಿತ ಜಿಲ್ಲೆ ಚಿಕ್ಕಬಳ್ಳಾಪುರದಲ್ಲಿ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಅವರು ಲಂಡನ್ನಿಂದಲೇ ಹಲವಾರು ಅವರ ಸಂದೇಶಗಳನ್ನು ನಮಗೆ ಕಳಿಸ್ತಿದ್ರು. ತದನಂತರದಲ್ಲಿ ನಮ್ಮ ಜಿಲ್ಲೆಯ ಸಪ್ರೇಟ್ ಆದಂಥ ಸಂದರ್ಭದಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಆದಂಥ ಸಂದರ್ಭದಲ್ಲಿ ಅವರು ಕೂಡ ನಾನು ಶಾಶ್ವತ ನೀರಾವರಿ ಹೋರಾಟದಲ್ಲಿ ನಾನು ಭಾಗಿಯಾಗ್ತೇನೆ ಅಂತ ನಮ್ಮ ಜೊತೆಗೆಲ್ಲ ಸೇರಿಕೊಂಡು ನಾವೆಲ್ಲ ದೊಡ್ಡ ಮಟ್ಟದ ಸಮಾವೇಶಗಳನ್ನು ರೂಪ ಮಾಡಿ ಅವರು ಎಲ್ಲ ಅಧಿಕಾರಿಗಳ ಜೊತೆ ಎಲ್ಲ ಕೂಡ ಚರ್ಚೆ ಮಾಡಿ ಅವ್ರದ್ದೇ ಆದಂಥ ಲಿಖಿತಿ ಲಿಖಿತಪೂರ್ವಕವಾದಂಥ ನೀರಾವರಿ ಯೋಜನೆಗಳನ್ನು ಯಾವ ರೀತಿ ಇರಬಹುದು ಅಂತೇಳಿ ಅವರ ಅಭಿಪ್ರಾಯಗಳನ್ನು ಮಂಡಿಸಿದರು. ಅದು ಶಾಶ್ವತ ನೀರಾವರಿ ಚೆತ್ತಿನ ಹೊಳೆ ಆಗಿರ್ಬೋದು, ಈ ರೀತಿ ಮಾಡಿದಂಥ ಸಂದರ್ಭದಲ್ಲಿ ಆ ಸಣ್ಣ ಭಿನ್ನ ಅಭಿಪ್ರಾಯಗಳು ಹೋರಾಟದ ಮಧ್ಯದಲ್ಲಿ ಭಿನ್ನ ಅಭಿಪ್ರಾಯಗಳು ಪ್ರಾರಂಭ ಆಯಿತು. ಪ್ರಾರಂಭ ಆದರೂ ಕೂಡ ಅವರು ಹಿನ್ನೆಲೆ ಏನಿತ್ತು ಅಂತ ಹೇಳಿದ್ರೆ, ಯಾವುದೇ ರೀತಿಯಲ್ಲಿ ನಮ್ಮ ಜಿಲ್ಲೆಗೆ ಶಾಶ್ವತ ನೀರಾವರಿ ಬೇಕು ಅಂತ ದೃಷ್ಟಿಯಿಂದ ಅವ್ರಿತ್ತು. ಮತ್ತು ಈಗೇನು ಕೆ ಸಿ ವ್ಯಾಲಿಯನ್ನು ಏನು ಬರ್ತಾ ಇತ್ತೋ ಅದನ್ನು ವಿರೋಧ ಮಾಡ್ತಿದ್ರು ಅವರು ಕೂಡ. ಯಾಕಂದರೆ ಯೋಗ್ಯವಾದಂಥ ನೀರೆಲ್ಲ ಆರೋಗ್ಯಕ್ಕೆ, ಅದು ಶಾಶ್ವತ ನೀರಾವರಿಯನ್ನೇ ಬರಬೇಕು ನಮ್ಮ ಜಿಲ್ಲೆಗೆ ಅಂತೇಳಿ ಕೂಡ ಅವರು ಇದ್ದರು. ಒಟ್ಟಿನಲ್ಲಿ ಶಾಶ್ವತ ನೀರಾವರಿ ಯೋಜನೆಯನ್ನು ಬಲಿಷ್ಠವಾಗಿ ಕಟ್ಟಲಿಕ್ಕೆ ಕೂಡ ಅಧಿಕಾರಿಗಳ ಜೊತೆ ಸರ್ಕಾರದ ಜೊತೆ ಅವರು ಕೂಡ ಹೆಚ್ಚಿನ ರೀತಿಯಲ್ಲಿ ಮಾತುಕತೆಯನ್ನು ಮಾಡಿರ್ತಕ್ಕಂಥದ್ದು ಉದಾಹರಣೆಗಳು ಇವತ್ತು ಇದೆ. ಅವತ್ತು ನೀರಾವರಿ ಮಂತ್ರಿಗಳ ಜೊತೆ, ಮುಖ್ಯಮಂತ್ರಿ ಜೊತೆ ಈ ರೀತಿ ಅವರ ಸಂಪರ್ಕ ಕೂಡ ಇತ್ತು. ಆ ಆ ಹಿನ್ನೆಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ನೀರಾವರಿ ಹೋರಾಟ ಸ್ಥಗಿತ ಆಗಿರೋದ್ರಿಂದ ಆದರೂ ಕೂಡ ಅವರ ಲಿಖಿತ ಒಂದು ಬರವಣಿಗೆ ನಿರಂತರವಾಗಿ ಇತ್ತು ನೀರಾವರಿ ಬಗ್ಗೆ, ಮತ್ತು ಈ ಕ್ಷೇತ್ರದ ಜನತೆಯ ಕಾಳಜಿ ಬಗ್ಗೆ, ಜನತೆಯ ಸಮಸ್ಯೆಗಳ ಬಗ್ಗೆ, ಅವರ ಮತ್ತೆ ಇಲ್ಲಿನ ಕ್ಷೇತ್ರದಲ್ಲಿ ಯಾವ ರೀತಿ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಆ ಜನಪ್ರತಿನಿಧಿಗಳು ಯಾವ ರೀತಿ ಕಾರಣ, ಅವ್ರ ಜವಾಬ್ದಾರಿ ಏನು ಅಂತಲೂ ಕೂಡ ಅವ್ರ ಮೇಲೆ ಅವರನ್ನು ಬರೀತಾ ಇದ್ದರು. ಆದರೆ.